ನಮಸ್ಕಾರ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಎಲ್ಲರೂ ಒಂದಲ್ಲೊಂದು ಬಾರಿ ಅನುಭವಿಸುವ ನೋವು ಅಂದರೆ ಒಡೆದ ಹೃದಯ. ಹೃದಯ ಒಡೆಯುವುದು ಅಂದರೆ ಕೇವಲ ಪ್ರೇಮದಲ್ಲಿ ಮಾತ್ರವಲ್ಲ, ನಮ್ಮ ಕನಸುಗಳು ತೆರವುದಿಲ್ಲವಾದಾಗ, ನಂಬಿದವರು ಮೋಸ ಮಾಡಿದಾಗ ಅಥವಾ ನಮ್ಮ ಆತ್ಮೀಯರು ನಮ್ಮನ್ನು ಬಿಟ್ಟು ಹೋದಾಗ ಕೂಡ ಹೃದಯ ಒಡೆಯುತ್ತದೆ. ಹೊರಗಿಂದ ನೋಡಿದರೆ ಎಲ್ಲವೂ ಸರಿಯಾಗಿರುವಂತೆ ಕಾಣುತ್ತದೆ, ಆದರೆ ಒಳಗೆ ಒಡೆದ ಹೃದಯವು ಸಾವಿರ ಮಾತುಗಳನ್ನು ಹೇಳುತ್ತಿರುತ್ತದೆ. ಆದರೆ ಅದನ್ನು ಕೇಳುವವರು ಯಾರೂ ಇರೋದಿಲ್ಲ. ಕೆಲವರು ಮೌನವಾಗುತ್ತಾರೆ, ಕೆಲವರು ಕಣ್ಣೀರಿನಲ್ಲಿ ತಮ್ಮ ನೋವನ್ನು ಹರಿಸುತ್ತಾರೆ, ಇನ್ನು ಕೆಲವರು ನಗುವ ಮುಖವಾಡ ಧರಿಸಿ ಬದುಕನ್ನು ಮುಂದುವರಿಸುತ್ತಾರೆ. ಆದರೆ ಸತ್ಯ ಏನು ಗೊತ್ತಾ? ಒಡೆದ ಹೃದಯವೇ ಮನುಷ್ಯನನ್ನು ಬಲಿಷ್ಠನಾಗಿಸುತ್ತದೆ. ಆ ನೋವು ನಮಗೆ ಪಾಠ ಕಲಿಸುತ್ತದೆ. ಯಾರನ್ನು ಅತಿಯಾಗಿ ನಂಬಬಾರದು, ಯಾರ ಮೇಲೂ ಸಂಪೂರ್ಣ ಅವಲಂಬನೆ ಮಾಡಬಾರದು. ನೆನಪಿಡಿ, ಒಡೆದ ಹೃದಯವೆಂದರೆ ಅಂತ್ಯವಲ್ಲ, ಅದು ಹೊಸ ಆರಂಭ. ಇಂದು ಹರಿಯುವ ಕಣ್ಣೀರು ನಾಳೆ ನಿಮ್ಮ ಶಕ್ತಿಯಾಗುತ್ತದೆ. ಇಂದು ಅನುಭವಿಸುತ್ತಿರುವ ನೋವು ನಾಳೆ ನಿಮ್ಮ ಯಶಸ್ಸಿಗೆ ಮಾರ್ಗದರ್ಶನವಾಗುತ್ತದೆ. ನೋವು ನಿಮ್ಮನ್ನು ನಾಶ ಮಾಡಲು ಬಂದಿಲ್ಲ, ಅದು ನಿಮ್ಮನ್ನು ಮತ್ತಷ್ಟು ಗಟ್ಟಿಯಾಗಿಸಲು ಬಂದಿದೆ. ಹೃದಯ ಒಡೆದಾಗ ಕುಗ್ಗಬೇಡಿ, ಹೃದಯ ಒಡೆದಾಗ ನಿಂತುಕೊಳ್ಳಿ, ಬಲವಾಗಿ ನಗಿರಿ. ಏಕೆಂದರೆ ನಾಳೆಯ ದಿನ ನಿಮ್ಮದಾಗಿರುತ್ತದೆ. ಸ್ನೇಹಿತರೆ, ಹೃದಯ ಒಡೆಯುವುದು ಅಂತಿಮವಲ್ಲ, ಅದು ಹೊಸ ಬದುಕಿನ ಆರಂಭ. ಇಂದು ಹರಿಯುವ ಕಣ್ಣೀರು ನಾಳೆ ನಿಮ್ಮ ಗೆಲುವಿನ ಶಬ್ದವಾಗಿರುತ್ತದೆ. ಧನ್ಯವಾದಗಳು.